ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಶನಿವಾರ ಪೇಟೆಯಲ್ಲಿ ಚಿನ್ನದ ಬೆಲೆ. ಚಿನ್ನದ ಮಾರುಕಟ್ಟೆಗಳಲ್ಲಿ ಚಿನ್ನದ ಬೆಲೆ ಒಂದು ಗ್ರಾಂಗೆ ಹನ್ನೆರಡು ಸಾವಿರದ ಆರುನೂರ ಇಪ್ಪತ್ತೆಂಟು ರೂಪಾಯಿ ಇದ್ದು ಇಂದು ಎರಡುನೂರ ನಲವತ್ತಾರು ರೂಪಾಯಿ ಹೆಚ್ಚಳ ಕಂಡಿದೆ. ಹತ್ತು ಗ್ರಾಂ ಶುದ್ಧ ಚಿನ್ನಕ್ಕೆ ಒಂದು ಲಕ್ಷ ಇಪ್ಪತ್ತಾರು ಸಾವಿರದ ಎರಡುನೂರ ಎಂಬತ್ತು ರೂಪಾಯಿ ಇದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಒಟ್ಟು ಎರಡು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ ಹೆಚ್ಚಳ ಕಂಡು ಬಂದಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತೈದು ಇದ್ದು ಒಂದು ನೂರ ಹತ್ತು ರೂಪಾಯಿ ಹೆಚ್ಚಳ ಆಗಿದೆ. ಹತ್ತು ಗ್ರಾಂ ಬೆಲೆಯಲ್ಲಿ ಒಂದು ಲಕ್ಷ ಹದಿನೈದು ಸಾವಿರದ ಏಳುನೂರ ಐವತ್ತು ರೂಪಾಯಿ ಇದೆ. ಇಂದು ಎರಡ್ ಸಾವಿರದ ಎರಡುನೂರ ಐವತ್ತು ರೂಪಾಯಿ ಏರಿಕೆಯಾಗಿದೆ. ಬೆಂಗಳೂರಲ್ಲಿ ಒಂದು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ಮುನ್ನೂರ ಇಪ್ಪತ್ತೆರಡು ರೂಪಾಯಿ ಇದ್ದು ಶುದ್ಧ ಚಿನ್ನಕ್ಕೆ ಹತ್ತು ಗ್ರಾಂಗೆ ಒಂದು ಲಕ್ಷ ಇಪ್ಪತ್ಮೂರು ಸಾವಿರದ ಎರಡುನೂರ ಇಪ್ಪತ್ತು ರೂಪಾಯಿ ಇದೆ. ಬೆಳ್ಳಿ ಬೆಲೆ ಇಂದು ಭಾರಿ ಏರಿಕೆಯಾಗಿದ್ದು ಗ್ರಾಂನಲ್ಲಿ ಮೂರು ರೂಪಾಯಿ ಹೆಚ್ಚಳ ಆಗಿದೆ. ನೂರ ಅರವತ್ತು ರೂಪಾಯಿ ಆಗಿದ್ದು ಒಂದು ಕೆಜಿಗೆ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಇದೆ. ವಿವಿಧ ನಗರಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದ್ರೆ ಒಂದು ಗ್ರಾಂಗೆ ಬೆಂಗಳೂರಲ್ಲಿ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತೈದು, ಚೆನ್ನೈಯಲ್ಲಿ ಹನ್ನೊಂದು ಸಾವಿರದ ಏಳ್ನೂರು, ಮುಂಬೈಯಲ್ಲಿ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತೈದು, ದೆಹಲಿಯಲ್ಲಿ ಹನ್ನೊಂದು ಸಾವಿರದ ಐನೂರ ತೊಂಬತ್ತು, ಇನ್ನು ಕೋಲ್ಕತ್ತಾದಲ್ಲಿ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತೈದು, ಕೇರಳ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತೈದು, ಅಹಮದಾಬಾದ್ ಹನ್ನೊಂದು ಸಾವಿರದ ಐನೂರ ಎಂಬತ್ತು, ಜೈಪುರ್ ಹನ್ನೊಂದು ಸಾವಿರದ ಐನೂರ ತೊಂಬತ್ತು, ಲಕ್ನೋ ಹನ್ನೊಂದು ಸಾವಿರದ ಐನೂರ ತೊಂಬತ್ತು, ಭುವನೇಶ್ವರ್ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತೈದು. ಅಬಕಾರಿ ಸುಂಕ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ವಿವಿಧ ಪ್ರದೇಶಗಳಿಗೆ ಚಿನ್ನ ಮತ್ತು ಬೆಳ್ಳಿ ಬೆಲೆ ಬದಲಾಗುತ್ತದೆ. ಈ ಏರಿಕೆಗೆ ಮುಖ್ಯ ಕಾರಣವೆಂದರೆ ಅಮೆರಿಕದ ಆರ್ಥಿಕತೆಯಲ್ಲಿ ಉದ್ಭವಿಸುತ್ತಿರುವ ಆತಂಕಗಳು ಮತ್ತು ಡಿಸೆಂಬರ್ನಲ್ಲಿ ಯುಎಸ್ ಫೆಡ್ ಮತ್ತೊಮ್ಮೆ ಬಡ್ಡಿದರ ಇಳಿಕೆ ಮಾಡುವ ನಿರೀಕ್ಷೆಗಳು. ಇದರಿಂದ ಚಿನ್ನದ ಬೆಲೆ ಬೇಡಿಕೆ ಮತ್ತೆ ಉತ್ತೇಜನ ಪಡೆದಿದೆ. ಭವಿಷ್ಯದಲ್ಲಿ ಪ್ರಪಂಚ ಮಟ್ಟದ ಬೇಡಿಕೆ ಮತ್ತು ಸ್ಥಳೀಯ ಮಾರುಕಟ್ಟೆ ಸ್ಥಿತಿಗತಿಗಳ ಆಧಾರದ ಮೇಲೆ ಚಿನ್ನದ ಬೆಲೆಗಳು ಏರಿಳಿತಕ್ಕೆ ಒಳಗಾಗುವ ಸಾಧ್ಯತೆಗಳು ಇವೆ ಎಂದು ಮಾರುಕಟ್ಟೆ ತಜ್ಞರು ಅಂದಾಜು ಮಾಡುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.